ನಮಸ್ಕಾರ ಪ್ರಿಯ ಪ್ರೇಕ್ಷಕ ಮಿತ್ರರೇ, ವೃಶ್ಚಿಕ ರಾಶಿಯ ಜುಲೈ ತಿಂಗಳ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ವೃಶ್ಚಿಕ ರಾಶಿಯವರಿಗೆ ತಿಂಗಳ ಆರಂಭದಲ್ಲಿ ಮಿಶ್ರ ಫಲದಿಂದ ಕೂಡಿರ್ತಕ್ಕಂಥದ್ದು. ತಿಂಗಳ ಮಧ್ಯದ ನಂತರ ಒಂದಷ್ಟು ರೀತಿಯಾದಂತಹ ಶುಭ ಫಲಗಳು ನಿಮಗೆ ಕಾಣುವಂತಹ ಸಾಧ್ಯತೆ ಇದೆ. ಅದು ಯಾವ ರೀತಿಯಲ್ಲಿ ಲಾಭವಿದೆ, ಹೇಗೆ ಲಾಭವಿದೆ, ವಿದ್ಯಾರ್ಥಿಗಳು ಯಾವ ರೀತಿ ಲಾಭ ಇದೆ ಅನ್ನೋದನ್ನ, ಕೌಟುಂಬಿಕ ಜೀವನ ಹೇಗೆ ಲಾಭ ಇದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಹಾಗೂ ಶೇರ್ ಅನ್ನು ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ತಪ್ಪದೇ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಅನ್ನ ಮಾಡಿ, ಓಕೆನಾ? ಬನ್ನಿ, ವೃಶ್ಚಿಕ ರಾಶಿಯ ಒಂದು ಫಲಾನುಫಲಗಳನ್ನು ನೋಡೋದಾದ್ರೆ ತಿಂಗಳ ಆರಂಭದಲ್ಲಿ ಒಂದಷ್ಟು ರೀತಿಯಲ್ಲಿ ಮಿಶ್ರ ಫಲದಿಂದ ಕೂಡಿಕೊಂಡಿರ್ತಕ್ಕಂತಹ ಸಾಧ್ಯತೆ ಇರ್ತಕ್ಕಂಥದ್ದು. ಅಂದ್ರೆ ಹೊಸ ಹೊಸ ಕೆಲಸಗಳಿಗೆ ನೀವು ಹುಡುಕುತ್ತಾ ಹೋಗ್ತೀರಾ ಮತ್ತು ಹೊಸ ಹೊಸ ರೀತಿಯಾದಂತಹ ಏನಾದ್ರೂ ಹೊಸದನ್ನ ಪ್ರಯತ್ನವನ್ನ ಮಾಡಬೇಕು ಅಂತ ನೀವು ಪ್ರಯತ್ನವನ್ನ ಮಾಡ್ತಾ ಹೋಗ್ತೀರಾ. ಅದರಿಂದ ನಿಮಗೆ ಮಿಶ್ರ ಫಲವನ್ನು ಕೂಡಿಕೊಂಡಿರ್ತಕ್ಕಂತಹ ಸಾಧ್ಯತೆ ಇದೆ. ನೋಡಿ, ನೀವು ರಿಯಲ್ ಎಸ್ಟೇಟ್ ಉದ್ದಿಮೆದಾರರಾಗಿದ್ರೆ ಅಥವಾ ಈ ಕನ್ಸ್ಟ್ರಕ್ಷನ್ ಅಲ್ಲಿ ಬಿಸ್ನೆಸ್ ಗಳಿಗೆ ಸಂಬಂಧಪಟ್ಟವರಾಗಿದ್ರೆ ಅಂಥವರಿಗೆ ಒಂದಷ್ಟು ರೀತಿಯಲ್ಲಿ ತಿಂಗಳ ಮಧ್ಯದ ನಂತರ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ನೋಡಿ, ವಿಶೇಷವಾಗಿ ನಿಮಗೆ ಸೂರ್ಯಗ್ರಹವು ಕೂಡ ತಿಂಗಳ ಮಧ್ಯದ ನಂತರ ನಿಮಗೆ ಒಂದಷ್ಟು ರೀತಿಯಲ್ಲಿ ಲಾಭವನ್ನು ಕೊಡುವಂತಹ ಸಾಧ್ಯತೆ ಇದೆ. ಅಂದ್ರೆ ಸೂರ್ಯಗ್ರಹದಿಂದ ತಿಂಗಳ ಮಧ್ಯದ ನಂತರ ನಿಮಗೆ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಮತ್ತು ವಿಶೇಷವಾಗಿ ನಿಮಗೆ ನೋಡಿ, ಸೂರ್ಯನ ಗ್ರಹದ ಪ್ರಭಾವದಿಂದ, ಓಕೆನಾ, ಯಶಸ್ಸನ್ನ ಕೊಡ್ತಾನೆ ನಿಮಗೆ ತಿಂಗಳ ಮಧ್ಯದ ನಂತರ, ಓಕೆನಾ, ಯಶಸ್ಸನ್ನ ಕೊಡ್ತಾನೆ ಮತ್ತು ಕೆಲಸ ಕಾರ್ಯದಲ್ಲಿ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕೊಡುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡೋದಾದ್ರೆ ಒಂದಷ್ಟು ರೀತಿಯಲ್ಲಿ ಉತ್ತಮವಾದಂತಹ ಫಲವನ್ನ ಕೊಡ್ತಾನೆ. ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಒಂದಷ್ಟು ರೀತಿಯಲ್ಲಿ ಬಡ್ತಿ ದೊರೆಯುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು ಮತ್ತು ಕೆಲಸದ ಬದಲಾವಣೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ, ಅದು ಸೂರ್ಯಗ್ರಹ ಪ್ರಭಾವದಿಂದ. ಮತ್ತು ವಿಶೇಷವಾಗಿ ನೋಡೋದಾದ್ರೆ ವಿದ್ಯಾರ್ಥಿಗಳ ಜೀವನವು ಕೂಡ ಒಂದಷ್ಟು ರೀತಿಯಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು, ಓಕೆನಾ. ಮೊದಲನೇದಾಗಿ ಹೇಳೋದಾದ್ರೆ ಸ್ವಲ್ಪ ಯಾವ್ದಾದ್ರು ಒಂದು ಹೊಸ ಜಾಬ್ಗೆ, ಇವಾಗ ಗುರುಗಳೇ ನಾನು ಎಜುಕೇಶನ್ ಎಲ್ಲ ಮುಗ್ದಿದೆ, ಇವಾಗ ನಾನು ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ತಿಂಗಳ ಮಧ್ಯದ ನಂತರ ನಿಮಗೆ ಕೆಲಸ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇದೆ. ಯಶಸ್ಸು, ಉತ್ಸಾಹ ಹಾಗೂ ಚೈತನ್ಯದಿಂದ ಕೆಲಸವನ್ನು ಮಾಡುವಂತಹ ಸಾಧ್ಯತೆ ಇದೆ. ಬಹಳಷ್ಟು ರೀತಿಯಾದಂತಹ ಬಹಳ ಕಷ್ಟಪಟ್ಟು ಆ ಕೆಲಸವನ್ನು ತೆಗೆದುಕೊಂಡು ನಿಮಗೆ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಮತ್ತು ವಿದೇಶಕ್ಕೋಸ್ಕರ ಕೆಲಸಕ್ಕೋಸ್ಕರ ನೀವು ಯಾರಾದ್ರೂ ಪ್ರಯತ್ನವನ್ನು ಪಡ್ತಾ ಇದ್ರೆ ಅಂಥವರಿಗೂ ಕೂಡ ಬಹಳಷ್ಟು ರೀತಿಯಾದಂತಹ ಲಾಭವಿದೆ. ಮಾಹಿತಿ ಹಾಗೂ ಈ ವಾಣಿಜ್ಯ ಕ್ಷೇತ್ರದಲ್ಲಿರ್ತಕ್ಕಂತಹ ಉದ್ಯೋಗಿಗಳಿಗೆ ಹಾಗೂ ವಿಶೇಷವಾಗಿ ಈ ಪೊಲೀಸ್ ಹುದ್ದೆಗೆ ಪ್ರಯತ್ನವನ್ನು ಪಡ್ತಾ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ತಿಂಗಳ ಮಧ್ಯದ ನಂತರ ಒಂದಷ್ಟು ರೀತಿಯಲ್ಲಿ ಶುಭವಾಗಿರ್ತಕ್ಕಂತಹ ಫಲಗಳನ್ನ ನೀವು ಕಾಣುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಮತ್ತು ಸರ್ಕಾರಿ ವಲಯದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಕೆಲಸದ ಒತ್ತಡ ಒಂದಷ್ಟು ರೀತಿಯಲ್ಲಿ ಸ್ವಲ್ಪ ರಿಲೀಫ್ ಆಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಯಾಕೆಂದ್ರೆ ಉತ್ತಮವಾದಂತಹ ಫಲ ಮತ್ತು ವಿದೇಶದಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೂ ಕೂಡ ಒಂದು ಅಂದ್ರೆ ಕೆಲಸವನ್ನ ಶಿಕ್ಷಣವನ್ನ ಮುಗಿದ ನಂತರ ನಿಮಗೆ ಒಂದು ಒಳ್ಳೆ ರೀತಿಯಾದಂತಹ ಉದ್ಯೋಗ ಪ್ರಾಪ್ತಿಯಾಗುವಂತಹ ಸಾಧ್ಯತೆಯು ಕೂಡ ಇರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ವ್ಯಾಪಾರ ವ್ಯವಹಾರಗಳಿಗೆ, ಈ ಚಿನ್ನದ ವ್ಯಾಪಾರಸ್ಥರಿಗೆ ಅಥವಾ ಉಕ್ಕು ಕಾರ್ಖಾನೆಯನ್ನು ನಡೆಸುವವರಿಗೆ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಬಿಸ್ನೆಸ್ ಗಳನ್ನ ಮಾಡುವವರಿಗೆ ವಿಶೇಷವಾದಂತಹ ಒಂದು ಸಂಪೂರ್ಣವಾದಂತಹ ಬೆಂಬಲವು ಕೂಡ ನಿಮಗೆ ದೊರೆಯುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಅದು ಒಂದು ಪ್ಲಾಸ್ಟಿಕ್ ಉದ್ಯಮ ಕೂಡ ಆಗಿರಬಹುದು, ಅಥವಾ ಒಂದು ದೊಡ್ಡ ಪ್ರಮಾಣದ ಬುಕ್ಕಿನ ವ್ಯಾಪಾರ ವ್ಯವಹಾರವು ಕೂಡ ಇರಬಹುದು. ಅಂಥವರಿಗೆ ವಿಶೇಷವಾದಂತಹ ಒಂದು ಬೆಂಬಲವು ಕೂಡ ದೊರೆಯುವಂತಹ ಸಾಧ್ಯತೆ ಇದೆ. ಅದು ನಿಮ್ಮ ಸ್ನೇಹಿತರ ಕಡೆಯಿಂದ ಒಂದು ಒಳ್ಳೆ ಸಂಪೂರ್ಣ ಬೆಂಬಲವು ಕೂಡ ದೊರೆಯುವಂತಹ ಸಾಧ್ಯತೆ ಇದೆ. ನೀವೇನಾದ್ರೂ ವೃಶ್ಚಿಕ ರಾಶಿಯವರು ಪಾಲುದಾರಿಕೆಯಲ್ಲಿ ಉದ್ಯಮವನ್ನ ನಡೆಸೋರಾಗಿದ್ರೆ ಅಥವಾ ಪಾಲುದಾರಿಕೆಯಲ್ಲಿ ವ್ಯಾಪಾರ ವಹಿವಾಟುಗಳನ್ನ ಮಾಡೋರಾಗಿದ್ರೆ ಶುಕ್ರನ ಪ್ರಭಾವದಿಂದ ನಿಮಗೆ ಲಾಭ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಷೇರು ಮಾರುಕಟ್ಟೆಯಲ್ಲಿ ಟ್ರೇಡಿಂಗ್ ಮಾಡೋರಿಗೆ ಅಥವಾ ಇಂಟ್ರಾಡೇ ಟ್ರೇಡಿಂಗ್ ಮಾಡೋರಾಗಿರ್ಬೋದು, ಇಕ್ವಿಟಿ ಟ್ರೇಡಿಂಗ್ ಮಾಡೋರಿಗಾಗಿರ್ಬೋದು, ಅಂಥವರಿಗೆ ಈ ತಿಂಗಳಿನಲ್ಲಿ ಶುಭವಾಗಿರ್ತಕ್ಕಂತಹ ಫಲಗಳನ್ನ ನೀವು ಕಾಣ್ತೀರಾ. ಬಹಳ ಚುರುಕಾಗಿ ಕೆಲಸವನ್ನ ಮಾಡ್ತೀರಾ ಪಾಲುದಾರಿಕೆಯಲ್ಲಿ, ವ್ಯಾಪಾರ ವ್ಯವಹಾರದಲ್ಲಿ. ಓಕೆನಾ? ಅವರು ಸಾಕಷ್ಟು ರೀತಿಯಾದಂತಹ ಶ್ರಮವನ್ನ ವಹಿಸಿ ಸ್ಟ್ರಗಲ್ ಅನ್ನ ಮಾಡಿ ನೀವು ನಿಮ್ಮ ಕೆಲಸದ ಯಶಸ್ಸನ್ನ ಪಡೆಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ವಿಶೇಷವಾಗಿ ಶಿಕ್ಷಣ ವಲಯದಲ್ಲಿ ವಿದ್ಯಾರ್ಥಿಗಳು ಸ್ವಲ್ಪ ಎಚ್ಚರಿಕೆಯಿಂದಲೂ ಇರಬೇಕಾಗತ್ತೆ. ಯಾಕೆ ಎಚ್ಚರಿಕೆಯಿಂದ ಇರಬೇಕಾಗುತ್ತಂದ್ರೆ, ರಾಹುಗ್ರಹದ ಪ್ರಭಾವದಿಂದ ಮತ್ತು ಗುರುಗ್ರಹದ ಪ್ರಭಾವದಿಂದ ಬಹಳಷ್ಟು ರೀತಿಯಾದಂತಹ ಸಮಸ್ಯೆಗಳನ್ನು ಮಾಡುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಬಹಳಷ್ಟು ಗೊಂದಲಕ್ಕೆ ಒಳಗಾಗುವಂತಹ ಸಾಧ್ಯತೆ ಇದೆ ವಿದ್ಯಾರ್ಥಿಗಳು. ಅದರಲ್ಲೂ ಕೂಡ ವಿಶೇಷವಾಗಿ ವಿದ್ಯಾರ್ಥಿಗಳು ಈ ತಿಂಗಳಿನಲ್ಲಿ ಬಹಳಷ್ಟು ರೀತಿಯಾದಂತಹ ಗೊಂದಲದಲ್ಲಿ ಇದ್ಕೊಂಡು ಸ್ವಲ್ಪ ಬಹಳಷ್ಟು ಕನ್ಫ್ಯೂಷನ್ಗಳಾಗುವಂತಹ ಸಾಧ್ಯತೆ ಇದೆ. ಆದಷ್ಟು ಕೂಡ ನೀವು ಬೆಳಗ್ಗೆ ಎದ್ದಿದ ತಕ್ಷಣ ನಿಮ್ಮ ರೂಮ್ ನಲ್ಲಿ ಶಾರದಾ ದೇವಿ ಒಂದು ಫೋಟೋ ಹಾಕಿ, ಆಯ್ತಾ? ಅಥವಾ ನಿಮ್ಮ ಫೋನ್ ನಲ್ಲಿ, ನಿಮ್ಮ ಸೆಲ್ ಫೋನ್ ನಲ್ಲಿ ಯಾರ್ಯಾರ್ದೋ ದೊಡ್ಡ ದೊಡ್ಡ ನಟರ ಫೋಟೋಗಳನ್ನ ಹಾಕೊಂಡಿರ್ತೀರ. ಹಾಗಾಗಿ ಶಾರದಾ ದೇವಿಯವನ್ನ ಫೋಟೋವನ್ನ ಹಾಕೊಳ್ಳಿ, ಅಥವಾ ಉತ್ತಮ ಸಾಧನೆ ಮಾಡಿರ್ತಕ್ಕಂಥ ಫೋಟೋವನ್ನ ಹಾಕೊಳ್ಳಿ. ಅವರ ಫೋಟೋ ನೋಡಿದ ತಕ್ಷಣ ನಿಮಗೆ ಒಂದು ಒಳ್ಳೆ ಯಶಸ್ಸನ್ನ ಪಡಿಬೇಕು ನೀವು. ಅಥವಾ ಮಹಾನ್ ವ್ಯಕ್ತಿಗಳು, ಓಕೆನಾ, ನೀವು ಆ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಈ ವ್ಯಕ್ತಿ ನಮಗೆ ಇನ್ಸ್ಪೈರ್ ಅಂತ ನಿಮ್ಗೆ ಯಾರು ಅನ್ಸುತ್ತೋ ಅಂಥ ವ್ಯಕ್ತಿಗಳ ಫೋಟೋವನ್ನ ನಿಮ್ಮ ವಾಲ್ಪೇಪರ್ಗೆ ಹಾಕೊಳ್ಳಿ. ಅಥವಾ ನೀವು ನಂಬಿರ್ತಕ್ಕಂತಹ ದೈವದ ಫೋಟೋವನ್ನ ಹಾಕೊಳ್ಳಿ, ಅಥವಾ ನೀವು ಒಳ್ಳೆ ಆಫೀಸರ್ ಆಗ್ಬೇಕು ಅಂತ ಹೇಳಿದ್ರೆ ಒಳ್ಳೆ ಆಫೀಸರ್ನ ಫೋಟೋವನ್ನ ಹಾಕೊಳ್ಳಿ. ಶಿಕ್ಷಣದಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳು, ಯಾಕೆಂದ್ರೆ ಬಹಳಷ್ಟು ಜಾಗ್ರತೆಯಿಂದ ಇರಬೇಕು, ಬಹಳಷ್ಟು ಮೋಟಿವೇಶನ್ ಅನ್ನೋದು ನಿಮಗೆ ಈ ತಿಂಗಳಿನಲ್ಲಿ ಇರಬೇಕು. ಯಾಕೆಂದ್ರೆ ಬಹಳಷ್ಟು ಮೋಟಿವೇಶನ್ ಅನ್ನೋದನ್ನ ನೀವು ಇದ್ರೆ ಮಾತ್ರ ನೀವು ಚೆನ್ನಾಗಿ ನೀವು ಅಭ್ಯಾಸವನ್ನ ಮಾಡ್ತೀರಾ. ಯಾಕೆಂದ್ರೆ ಸ್ವಲ್ಪ ಬಹಳಷ್ಟು ರೀತಿಯಾದಂತಹ ನಿಮ್ಮ ಸುತ್ತಲೂ ಇರ್ತಕ್ಕಂತಹ ವಾತಾವರಣ ನಿಮಗೆ ಡಿಮೋಟಿವೇಶನ್ ಮಾಡುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು, ಬಹಳಷ್ಟು ಒತ್ತಡಗಳನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆ ಇದೆ, ಬಹಳಷ್ಟು ಗೊಂದಲವನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ವಿದ್ಯಾರ್ಥಿಗಳು ಎಚ್ಚರಿಕೆಯಿಂದ ಇರಬೇಕು. ಹಾಗಾಗಿ ನನ್ನ ಶ್ರಮ, ನನ್ನ ಕೆಲಸ, ನನ್ನ ಕಾರ್ಯ ಎಲ್ಲವೂ ನಾನು ಮಾಡ್ತೀನಿ ಅಂತ ಹೇಳಿ ನೀವು ಆ ಕೆಲಸದ ಮೇಲೆ ಶ್ರಮವನ್ನ ವಹಿಸಿಕೊಂಡು ನೀವು ಕೆಲಸವನ್ನು ಮಾಡಿದ್ರೆ ನಿಮಗೆ ಶುಭ ತಂದುಕೊಡುತ್ತೆ ವಿದ್ಯಾರ್ಥಿಗಳಿಗೆ. ಇನ್ನ ಕುಟುಂಬದಲ್ಲಿ ನೋಡೋದಾದ್ರೆ ಸ್ವಲ್ಪ ಶಾಂತಿ ನೆಮ್ಮದಿಯಿಂದ ವಾತಾವರಣವು ಕೂಡ ಇರುವಂಥದ್ದು, ಸ್ವಲ್ಪ ಶಾಂತಿ ನೆಮ್ಮದಿಯಿಂದ ನೀವು ಇರುತ್ತೀರಾ. ಹಾಗಾಗಿ ಕುಟುಂಬದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಬರೋದಿಲ್ಲ. ಮನೆಯಲ್ಲಿ ಎಲ್ಲರಿಗೂ ಕೂಡ ಸುಖವಾಗಿರತಕ್ಕಂತಹ ಜೀವನ ಇರುತ್ತೆ. ಸುಖವಾಗಿ ಎಲ್ಲರಿಗೂ ಕೂಡ ಆರೋಗ್ಯದ ಬಾಧೆಗಳನ್ನೋದು ಬರೋದಿಲ್ಲ, ಯಾವುದೇ ರೀತಿಯಾದಂತಹ ಕಲಹಗಳು ಬರೋದಿಲ್ಲ ಮತ್ತು ಕೌಟುಂಬಿಕ ಜೀವನದಲ್ಲಿ ಸಾಕಷ್ಟು ರೀತಿಯಾದಂತಹ ನೆಮ್ಮದಿಯನ್ನ ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಗುರುಜಿ, ನಾನು ವೃಶ್ಚಿಕ ರಾಶಿ, ನನಗೆ ಈ ತಿಂಗಳಿನಲ್ಲಿ ಲವ್ ಮ್ಯಾರೇಜ್ ಆಗತ್ತಾ ಅಂತ ನೀವು ಕೇಳ್ತೀರಾ. ನಾವು ಬಹಳ ಒಬ್ಬರನ್ನ ಇಷ್ಟಪಡ್ತಾ ಇದ್ದೀನಿ, ಅವರೊಟ್ಟಿಗೆ ನನಗೆ ವಿವಾಹ ಆಗತ್ತಾ ಅಂತ ನೀವು ಬಹಳಷ್ಟು ಕೇಳ್ತಾ ಇರ್ತಕ್ಕಂಥದ್ದು. ಅಂಥವರಿಗೆ ವಿಶೇಷವಾಗಿ ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ಯಾವುದೇ ಹಸ್ತಕ್ಷೇಪವಿಲ್ಲದೆ ಸ್ವಲ್ಪ ಒಪ್ಪಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಪ್ರೇಮ ವಿವಾಹದ ಅವಕಾಶಗಳು ಹೆಚ್ಚು ಕಂಡುಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ. ತಂದೆ ತಾಯಿಯ ಒಪ್ಪಿಗೆ ಮೇರೆಗೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಕೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಎಲ್ಲರ ಕೌಟುಂಬಿಕ ಜೀವನದಲ್ಲಿ ಮನೆಯಲ್ಲಿರ್ತಕ್ಕಂತಹ ಎಲ್ಲರ ಆರೋಗ್ಯ ಚೆನ್ನಾಗಿರುತ್ತೆ. ಆದರೆ ಸೂರ್ಯ ಹಾಗೂ ಶುಕ್ರನ ಪ್ರಭಾವದಿಂದ ಏನಪ್ಪಾ ಅಂತ ಹೇಳಿದ್ರೆ ಸ್ವಲ್ಪ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ಗಳನ್ನು ಮಾಡುವಂತಹ ಸಾಧ್ಯತೆ ಇದೆ. ಅದು ತಿಂಗಳ ಅಂತ್ಯದಲ್ಲಿ ವಿಶೇಷವಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಎಚ್ಚರಿಕೆಯಿಂದ ಇರ್ಲಿಲ್ಲ ಅಂದ್ರೆ ಸಾಕಷ್ಟು ರೀತಿಯಾದಂತಹ ಹೆಲ್ತ್ ರಿಲೇಟೆಡ್ ಸಮಸ್ಯೆಗಳನ್ನ ಎದುರಿಸುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಈ ಹೆಲ್ತ್ ರಿಲೇಟೆಡ್ ಸಮಸ್ಯೆಯಿಂದ ದೂರ ಆಗ್ಬೇಕಪ್ಪ ಅಂತ ಹೇಳಿದ್ರೆ ಅದಕ್ಕೊಂದು ಪರಿಹಾರ ಏನಪ್ಪಾ ಅಂತ ಹೇಳಿದ್ರೆ ಶಿವನಿಗೆ, ಸಾಕ್ಷಾತ್ ಶಿವನಿಗೆ ಬಿಳಿ ಚಂದನವನ್ನ ಅರ್ಪಿಸ್ಬೇಕು. ಓಕೆನಾ? ಬಿಳಿ ಚಂದನವನ್ನ ಅರ್ಪಿಸಿದ್ರೆ ನಿಮ್ಗೆ ಬಹಳಷ್ಟು ಯಶಸ್ಸನ್ನ ಕಾಣುತ್ತೆ. ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯಾದಂತಹ ಯಶಸ್ಸನ್ನ ಪಡಿಬೇಕು ಅಂದ್ರೆ ಶಿವನ ದೇವಾಲಯಕ್ಕೆ ಹೋಗಿ ಒಂದು ಬಿಲ್ಪತ್ರೆಯನ್ನ ಅರ್ಪಿಸಿ ಅಥವಾ ಬಿಳಿ ಚಂದನವನ್ನ ಅರ್ಪಿಸಿ.
ನೀವು ಮಾಡುವಂತಹ ಕೆಲಸ ಕಾರ್ಯಗಳಿಗೆ, ಉದ್ಯೋಗ ಕ್ಷೇತ್ರಗಳಿಗೆ, ವೈವಾಹಿಕ ಜೀವನ ಎಲ್ಲವೂ ಕೂಡ ಸುಖಕರವಾಗಿರ್ತಕ್ಕಂತಹ ಜೀವನ ಅನ್ನೋದು ಇರುತ್ತೆ. ಓಕೆನಾ? ಇದೊಂದು ಮಾಡಿ ಎಲ್ಲವೂ ಕೂಡ ಶುಭವಾಗುತ್ತೆ. ಇಷ್ಟು ಈ ವೃಶ್ಚಿಕ ರಾಶಿಯ ಜುಲೈ ತಿಂಗಳ ಒಂದು ಫಲಾನುಫಲಗಳು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗ್ಲಿ. ಹರಿ ಓಂ.